ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವ್ಲಾಗು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರದ ನನ್ನ ದಿನಚರಿ ಆಗಿರುತ್ತೆ. ಬೆಳಗಿನ ತಿಂಡಿಗೆ ನಾನು ಟೊಮೊಟೊ ಬಾತ್ ಮಾಡ್ಕೊಂಡಿದ್ದೆ ಸಿಂಪಲಾಗಿ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹಾಗೆ ನಮ್ಮ ಮನೆಯವ್ರಿಗೆ ನನಗೆ ಎಲ್ಲ ಕೂಡ ಎಲ್ಲರಿಗೂ ಆಗುತ್ತೆ ಅಂದ್ಬಿಟ್ಟು. ದಿನ ಅದೇ ನಾಷ್ಟ ಅದೇ ತಿಂಡಿ ಇದ್ದೇ ಇರುತ್ತೆ. ಅದರಿಂದ ಯಾವುದೇ ರೆಸಿಪಿನ ಶೇರ್ ಮಾಡೋಕ್ಕಾಗಲ್ಲ. ಹೊಸ ರೆಸಿಪಿ ಆದರೆ ಶೇರ್ ಮಾಡ್ತೀನಿ. ಮಾಮೂಲಿ ನಾಷ್ಟದ ಐಟಮ್ಸ್ ಇವನ್ನೆಲ್ಲ ನಾನು ಶೇರ್ ಮಾಡಲ್ಲ. ಆಲ್ರೆಡಿ ಮೊದಲೇ ಒಂದು ಸರಿ ಟೊಮೊಟೊ ಬಾತದೆಲ್ಲ ನಾನು ಶೇರ್ ಮಾಡಿದ್ದೀನಿ. ಅದೇ ಪದೇ ಪದೇ ಹಾಕಿದ್ರೆ ನೋಡೋರಿಗೂ ಬೇಜಾರಾಗುತ್ತೆ ಅಂದ್ಬಿಟ್ಟು ನಾನು ಅದೇ ರೆಸಿಪಿ ವಿಡಿಯೋನ ಹಾಕಲ್ಲ. ಮತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಅವ್ರಿಗೆ ಸ್ಕೂಲ್ ಕರ್ಕೊಂಡೋಗಿ ಬಿಟ್ಟೆ, ಬಸ್ ಹತ್ತಿಸ್ಬಿಟ್ಟು ಬಂದೆ. ನೆಕ್ಸ್ಟು ನನ್ನ ತಮ್ಮ ಸ್ವಲ್ಪ ತರಕಾರಿ ತಂದಿದ್ದಾನೆ ನೋಡಿ. ಅಲಸಂದೆಕಾಯಿ ತಂದಿದ್ದಾನೆ, ಅದ್ರ ಜೊತೆಗೆ ಬೆಂಡೆಕಾಯಿ, ಸ್ವಲ್ಪ ಹೂವು ಎಲ್ಲ ತಂದಿದ್ದಾನೆ. ಹೋದ ವಾರ ಊರಿಗೆ ಹೋಗಿರಲಿಲ್ಲ ಅವನು, ಈ ವಾರ ಹೋಗಿದ್ದ, ಭಾನುವಾರ ಹೋಗಿದ್ದ. ಆದ್ದರಿಂದ ತಂದು ಕೊಟ್ಟಿದ್ದ ನನಗೆ. ಸ್ವಲ್ಪ ರೋಸ್ ಹೂವನ್ನು ಕೂಡ ತಂದು ಕೊಟ್ಟಿದ್ದಾನೆ ಎಲ್ಲನೂ. ಅವ್ನು ಸ್ವಲ್ಪ ಇಟ್ಕೊಂಡು ನನಗೆ ಸ್ವಲ್ಪ ಕೊಡ್ತಾನೆ. ಯಾಕಂದರೆ ನನ್ನ ತಮ್ಮನೂ ಬೇರೆ ಮನೇಲಿ ಬಾಡಿಗೆ ಮನೇಲಿರೋದು. ಅದರಿಂದ ಕಡಲೆ ಕೊಟ್ಟಿದ್ದಾನೆ. ಅವನಿಗೂ ಸೇರಿಸಿ ಅಡುಗೆ ಮಾಡಬೇಕು. ನೈಟಿಗೆ ಕಡಲೆ ಸಾಂಬಾರನ್ನೇ ಮಾಡ್ತೀನಿ. ಜಾಸ್ತಿ ಕೊಟ್ಟಿದ್ದಾನೆ, ಲಾಸ್ಟ್ ಇದೆ, ಲಾಸ್ಟ್ ಕಡಲೆ ಸಿಕ್ಕಲ್ಲ ಇನ್ಮೇಲೆ. ಲಾಸ್ಟ್ ಸರಿ ತಿನ್ಕೊ ಅಂದ್ಬಿಟ್ಟು ತಂದಿದ್ದಾನೆ. ಜಾಸ್ತಿ ಇದೆ, ಜಾಸ್ತಿ ಹಾಕಿ ಮಾಡಿದ್ರೆ ಚೆನ್ನಾಗಾಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಆರೋಗ್ಯಕ್ಕೆ ಕೂಡ ಒಳ್ಳೆಯದಿದು, ಕಿಡ್ನಿ ಸ್ಟೋನ್ಗಂತೂ ಒಳ್ಳೆಯದಿದು. ಮತ್ತು ಬಾಳೆಕಾಯಿ ತಂದಿದ್ದಾನೆ, ಹಣ್ಣು ಹಾಕಿದ್ರೆ ಹಣ್ಣಾಗುತ್ತೆ. ಒಂದು ಪಪ್ಪಾಯ, ಒಂದೆರಡು ಸೌತೆಕಾಯಿ, ಒಂದು ಎಲೆಕೋಸು ತಂದಿದ್ದಾನೆ. ಇಷ್ಟನ್ನು ಫ್ರಿಜ್ಗೆ ಹಾಕ್ಕೊಂಡು ಇಟ್ಕೊಬೇಕು. ಬಾಳೆಕಾಯಿ ಮತ್ತು ಪಪ್ಪಾಯನ ಒಂದು ಬ್ಯಾಗಲ್ಲಿ ಹಾಕಿಡ್ತೀನಿ, ಹಣ್ಣಾಗುತ್ತೆ ಅದು. ಒಂದೆರಡು ಹಾಗಲಕಾಯಿ ಎಲ್ಲನೂ ತಂದಿದ್ದಾನೆ. ನಮ್ಮಮ್ಮ ವಾರ ವಾರ ನನಗೆ ತರಕಾರಿ ಇಷ್ಟು ತರಕಾರಿ ಕೊಟ್ಟು ಕಳಿಸ್ತಾರೆ. ಇವತ್ತೇ ಕಡಿಮೆ ಕೊಟ್ಟು ಕಳಿಸಿರೋದು. ನೆಲ್ಲಿಕಾಯಿ ಕೂಡ ತಂದಿದ್ದಾನೆ. ಅಲ್ಲಿ ಮರಗಳಿದೆ, ಎಲ್ಲ ಮರ, ಎಲ್ಲ ಜಾತಿ ಮರನೂ ಹಾಕಿದ್ದಾರೆ. ಅಂದರೆ ಕಾಯಿಗಳ್ದು, ಹಣ್ಣುಗಳ್ದು, ತರಕಾರಿದು ಎಲ್ಲ ಹಾಕಿರ್ತಾರೆ. ಏನು ಸಿಗುತ್ತೋ ಅದನ್ನು ತರ್ತಾನೆ. ನುಗ್ಗೆ ಸೊಪ್ಪು ಸಿಗುತ್ತೆ ಅದು, ನುಗ್ಗೆಕಾಯಿ ಸಿಕ್ಕಿದ್ರೆ ಅದು. ಹೀಗೆ ಸಾಂಬಾರಿಗೆ ಏನು ಬೇಕಾಗುತ್ತೋ ಅದು ತಂದು ತಂದು ಕೊಟ್ಬಿಡ್ತಾನೆ. ಅದರಲ್ಲಿ ಈಗ ನಾವು ಬಾಡಿಗೆ ಮನೆಗೆ ಬಂದಿದ್ದೀವಲ್ಲ, ಇವಾಗಂತೂ ಏನೂ ಸಿಕ್ಕಲ್ಲ ನನಗೆ ಅಂದ್ಬಿಟ್ಟು ಏನು ಸಿಕ್ಕಿದ್ರು ಬಿಡಲ್ಲ, ಎಲ್ಲ ತಂದು ಕೊಡ್ತಾನೆ. ಸ್ವಲ್ಪ ಸೌತೆಕಾಯಿ ಎಲ್ಲ ಬಲ್ತೋಗಿದೆ. ಸೌತೆಕಾಯಿ ನಮ್ಮ ಅಮ್ಮನೇ ಹಾಕಿದ್ರು, ಬೀಜ ಕೊಟ್ಟು ಕಳಿಸಿದ್ದೆ ನಾನು. ಒಂದೆರಡು ಚಿಪ್ಪು ಬಾಳೆಹಣ್ಣು ಹಣ್ಣಾಗಿದೆ. ಇವನ್ನೆಲ್ಲ ಇಟ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಸ್ವಲ್ಪ ಇಟ್ಬಿಟ್ಟು ಎಲ್ಲ ಎತ್ತಿಟ್ಬಿಟ್ಟು ಮನೆ ಕೆಲಸದ ಹತ್ರ ಬಂದೆ. ನಾಷ್ಟ ಎಲ್ಲ ಮಾಡಿಕೊಂಡು ನಮ್ಮ ಮನೆಯವರು ರಜಾ ಹಾಕ್ಕೊಂಡಿದ್ರು ಇವತ್ತು. ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಪಾಯಕ್ಕೆ ಕಲ್ಲು ಕಟ್ಟಿರೋ ವಿಡಿಯೋ ಹಾಕಿದ್ದೆ. ನೆಕ್ಸ್ಟು ಪ್ಲಿಂತ್ ಕಟ್ಟಿದ್ದಾರೆ, ನೋಡ್ತಿರ್ಬೋದು ನೀವು. ಪ್ಲಿಂತ್ ಕಬ್ಬಣ ಕಟ್ಟಿದ್ದಾರೆ ಪಾಯಕ್ಕೆ. ಕಬ್ಬಣಕ್ಕೆ ಎರಡು ಸೈಡನ್ನು ಹಲಗೆಗಳನ್ನು ಕಟ್ತಾರೆ. ಈಗ ಬಂದಿದ್ದಾರೆ, ಅವ್ರು ಬಂದು ಇಳಿಸ್ತಾ ಇದ್ದಾರೆ. ನಾನು ಮನೆಯಿಂದಲೇ ಟೀ ಮಾಡ್ಕೊಂಡು ತಗೊಬಂದ್ಬಿಟ್ಟಿದ್ದೀನಿ ಅವ್ರಿಗೆ ಅಂದ್ಬಿಟ್ಟು. ಟೀ ಕೇಳ್ತಾ ಇರ್ತಾರೆ ಕೆಲಸ ಮಾಡೋರು, ಊಟ ಇಲ್ಲ ಅಂದ್ರೆ ಅವ್ರಿಗೆ ಟೀ ಇರಬೇಕು. ಎರಡು ಸೈಡು ಪಾಯ ಕಲ್ಲು ಕಟ್ಟಿದ್ದೀವಲ್ಲ, ಅಲ್ಲಿ ಕಬ್ಬಣ ಹಾಕಿದ್ದೀವಿ ನೋಡಿ. ಅಲ್ಲಿ ಎರಡು ಸೈಡನ್ನು ಹಲಗೆ ಕಟ್ಬಿಟ್ಟು ಅದಕ್ಕೆ ಸಿಮೆಂಟ್ ಹಾಕೋದು. ಈ ಸಿಮೆಂಟ್ ಹಾಕ್ಬಿಟ್ಟು ಮಣ್ಣು ಹೊಡೆಸಿದ್ರೆ ಮಾಮೂಲಿ ಎಲ್ಲ ಕೆಲಸ ಪಾಯದ ಕೆಲಸ ಮುಗಿಯುತ್ತೆ. ಏನಿದ್ರು ವಾಸ್ಕಲ್ ನಿಲ್ಲಿಸೋದಷ್ಟೇ. ಪಾಯಕ್ಕೆ ಬಾಕ್ಸ್ ಕಟ್ಟೋದೇ ಪ್ಲಿಂತ್ ಕಟ್ಟೋದು ಅಂತ ಹೇಳ್ತಾರೆ. ಇದೇ ಒಂದು ದಿನ ಆಗುತ್ತೆ. ನಾವು ಸ್ವಲ್ಪ ನೆರಳಲ್ಲಿ ಕೂತ್ಕೊಂಡಿದ್ದೀವಿ ಕೆಲಸ ಮಾಡೋದನ್ನ ನೋಡಿಕೊಂಡು.
ಕೆಲಸ ಎಲ್ಲ ಮಾಡ್ಕೋತಾರೆ ಅವರು ಅಂದ್ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಬಂದು ಮನೆಗೆ ಬಿಟ್ಟರು ನನ್ನ. ಮಕ್ಕಳು ಸ್ಕೂಲಿಂದ ಬರ್ತಾರೆ, ಅವ್ರಿಗೆ ಅಡುಗೆ ಏನಾದರೂ ಮಾಡಿಕೊಡು ಅಂತ ಅಂದ್ಬಿಟ್ಟು ನಾನು ಕರಳೆ ತಂದಿದ್ನಲ್ಲ ನನ್ನ ತಮ್ಮ ಬೆಳಗ್ಗೆನೆ, ಅದನ್ನೇ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಈಸಿಯಾಗಿ ಮಾಡ್ಕೋತಾ ಇದ್ದೀನಿ ಕಡಲೆ ಸಾರನ್ನು. ಗ್ಯಾಸು ವೇಸ್ಟ್ ಆಗಬಾರ್ದು, ಟೈಮು ವೇಸ್ಟ್ ಆಗಬಾರ್ದು, ಆ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಅಲಸಂದೆ ಕಾಳು, ಬೇಳೆ, ಹೆಸ್ರು ಕಾಳು, ಅದ್ರ ಜೊತೆಗೆ ತರಕಾರಿಗಳು ಹಾಕ್ಕೊಂಡಿದ್ದೀನಿ, ಕಡಲೆ ಕೂಡ ಹಾಕ್ಕೊಂಡಿದ್ದೀನಿ. ತರಕಾರಿ ಏನು ಹಾಕ್ಕೊಂಡಿದ್ದೀನಿ ಅಂದರೆ ಆಲೂಗೆಡ್ಡೆ, ಬದನೆಕಾಯಿ, ಬೀನ್ಸು ಮತ್ತು ಗೆಡ್ಡೆಕೋಸು, ಹಾಗೆ ಒಂದು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಟೊಮೊಟೊ ಹೆಚ್ಚಾಕಿದ್ದೀನಿ. ಕರಳೆನ ಒಂದು 5ರಿಂದ 6 ಸರಿ ಚೆನ್ನಾಗಿ ತೊಳಿಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಸಾಲೆ ಪುಡಿ ಅಂದರೆ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ, ಮನೇಲಿ ಮಾಡಿರೋಂಥ ಸಾಂಬಾರು ಪುಡಿನ. ಈ ರೀತಿ ಮೆಥಡಲ್ಲಿ ಮಾಡಿದ್ರೆ ತುಂಬ ಟೇಸ್ಟಾಗಿ ಆಗುತ್ತೆ, ಬೇಗ ಆಗುತ್ತೆ, ಗ್ಯಾಸು ಕೂಡ ಸೇವ್ ಆಗುತ್ತೆ. ಒಂದೆರಡು ಚಮಚ ಧನಿಯಾ ಪುಡಿ ಹಾಕೋತಾ ಇದ್ದೀನಿ, ಮನೇಲೇ ಮಾಡ್ಕೊಂಡಿರೋದು ಧನಿಯಾ ಪುಡಿ. ನಾನೇನು ಸಾಂಬಾರು ಪುಡಿ ಬಳಸ್ತೀನಿ ಸಾಂಬಾರಿಗೆ ಎಲ್ಲ ನಾವು ಮನೇಲೇ ಮಾಡ್ಕೊಂಡಿರೋದು, ಹೊರಗಡೆ ಪೌಡರ್ ನಾವೇನು ಬಳಸಲ್ಲ. ಮಸಾಲೆ ಸಾಂಬಾರು ಅಂದರೆ ಸಾರಿನ ಪುಡಿ ಹಾಗೆ ಧನಿಯಾ ಪುಡಿನ ಮನೇಲೇ ಮಾಡ್ಕೊತೀವಿ. ಇನ್ನು ಸ್ವಲ್ಪ ದಿನ ಹೋದರೆ ಗರಂ ಮಸಾಲೆ ಎಲ್ಲ ಮನೇಲೇ ಮಾಡಿಟ್ಕೊಬೋದು. ನೋಡಿ, ಇದನ್ನೆಲ್ಲ ವಿಸಿಲ್ ಹಾಕ್ಸಿದ್ರೆ ಚೆನ್ನಾಗಿ ಬೆಂದಿದೆ. ಈಗ ವಿಸಿಲ್ ಹಾಕ್ಸಿದ್ವಿ, 2 ವಿಸಿಲ್ ಹಾಕ್ಸಿದ್ರೆ ಸಾಕು, ಎಲ್ಲ ಚೆನ್ನಾಗಿ ಬೇಯುತ್ತೆ. ಕಾಳೇ ಒಂದು ಸರಿ, ತರಕಾರಿನೇ ಒಂದು ಸರಿ, ಕರಳೆನೇ ಒಂದು ಸರಿ ಕೂಗಿಸ್ತಾ ಹೋದರೆ ಗ್ಯಾಸು ವೇಸ್ಟ್ ಆಗುತ್ತೆ, ಟೈಮು ವೇಸ್ಟ್ ಆಗುತ್ತೆ. ಆದ್ದರಿಂದ ಈ ಥರ ಮಾಡಿದ್ದೀನಿ ನಾನು ಫಸ್ಟ್ ಟೈಮು. ಕರಳೆ ಜಾಸ್ತಿ ಇತ್ತು ಅಂದರೆ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಸಾಂಬಾರ್ದ ಹಾಲು ಹಾಕಿದ್ರಂತೂ ಇನ್ನೂ ಚೆನ್ನಾಗಾಗುತ್ತೆ ಸಾರು. ನೋಡಿ, ಎಲ್ಲ ಇದು ಚೆನ್ನಾಗಿ ಬಂದಿದೆ, ಬೇಳೆ ಎಲ್ಲ ಚೆನ್ನಾಗಿ ಬಂದಿದೆ. ನಾನು ಕಾಳುಗಳು ಜಾಸ್ತಿ ಹಾಕಿಲ್ಲ, ನಮ್ಮ ಮನೆಯವ್ರು ಕಾಳು ಹಾಕಿದ್ರೆ ಜಾಸ್ತಿ ಇಷ್ಟ ಆಗಲ್ಲ. ಈಗ ನಾನು ಕೊತ್ತಂಬರಿ ಸೊಪ್ಪು, ನುಗ್ಗೆ ಸೊಪ್ಪು ಹಾಗೂ ಸಬ್ಸಿಗೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕಾದರೆ ಪಡವಲಕಾಯಿ ಕೂಡ ಹಾಕ್ಬೋದು. ನಾನು ಸಬ್ಸಿಗೆ ಸೊಪ್ಪು ಮನೆಯಲ್ಲೇ ಇತ್ತು, ನುಗ್ಗೆ ಸೊಪ್ಪು ಕಿತ್ಕೊಂಡು ಬಂದಿದ್ದೆ, ಇಷ್ಟನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕಂದರೆ ಅರಿವೆ ಸೊಪ್ಪು ಹಾಕೋಬೋದು, ಕೀರೆ ಸೊಪ್ಪು, ಹಾಗೆ ಅಣ್ಣೆ ಸೊಪ್ಪು, ದಂಟಿನ ಸೊಪ್ಪು ಎಲ್ಲ ಹಾಕ್ಬೋದು. ಸೊಪ್ಪನ್ನೆಲ್ಲ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಟ್ಕೋಬೇಕು ಸೊಪ್ಪೆಲ್ಲನೂ. ಕರಳೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದರಿಂದ ಸ್ವಲ್ಪ ಹಾಲು ಹಾಕಿದ್ರೆ ಗಟ್ಟಿ ಬರುತ್ತೆ. ಈಗ ಒಂದು ಅರ್ಧ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ತೆಂಗಿನಕಾಯಿನ ತುರಿದಾದ್ರೂ ಹಾಕ್ಕೋಬೋದು, ರುಬ್ಬಾದರೂ ಹಾಕ್ಕೋಬೋದು. ಅಂದರೆ ಕಡಲೆಕಾಳು, ಅವರೆಕಾಳು ಇದನ್ನೆಲ್ಲ ನೆನೆಸ್ಬಿಟ್ಟು ಫಸ್ಟು ಮಾಡ್ತಾಯಿದ್ದೆ ನಾನು. ಅದು ಕಾಳುಗಳು ಜಾಸ್ತಿ ಆಗಿಬಿಡುತ್ತೆ, ಕಾಳು ಜಾಸ್ತಿ ಆದರೆ ಅಷ್ಟು ಚೆನ್ನಾಗಿರಲ್ಲ. ನಮ್ಮನೇಲಿ ತಿನ್ನಲ್ಲ, ಕಾಳು ಜಾಸ್ತಿ ಹಾಕಿದ್ರೆ ತಿನ್ನಲ್ಲ, ಅದರಿಂದ ಈ ಮೆಥಡ್ ಮಾಡ್ತಾಯಿದ್ದೀನಿ ನಾನು. ನೆಕ್ಸ್ಟ್ ಇವಾಗೆಲ್ಲ ಬೆಂದಿದೆ, ಈಗ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಂದು ಬಾಣಲಿ ಇಟ್ಟು ಕಾಯೋಕ್ಕಿಟ್ಟು ಎಣ್ಣೆ ಇಟ್ಬಿಟ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡ್ದಾದ್ಮೇಲೆ ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಜಜ್ಜಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸಾಂಬಾರು ಕುದೀತಾ ಇರುತ್ತಲ್ಲ ಸಾಂಬಾರನ್ನು ಹಾಕೋತಾ ಇದ್ದೀನಿ. ಈಗ ಹಾಲು ಹಾಕ್ತಾಯಿದ್ದೀನಿ ನೋಡಿ. ಹಾಲು ಹಾಕಿದಷ್ಟು ಟೇಸ್ಟ್ ಬರುತ್ತೆ ಸಾಂಬಾರಂತೂ. ಮೊದಲೆಲ್ಲನೂ ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ರು, ತುಂಬ ಟೇಸ್ಟಾಗಿ ಆಗೋದು. ಮೊದಲು ಸಾಂಬಾರು ಮಾಡ್ತಿದ್ರೆ ಗಮ್ ಅಂತಿರೋದು, ಈಗೇನು ಅಷ್ಟೊಂದು ಗಮ್ ಅನ್ನಲ್ಲ ಸಾಂಬಾರು. ಆದರೆ ಟೇಸ್ಟು ಮಾಮೂಲಿ ಇದ್ದೇ ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಹಾಲು ಎಷ್ಟು ಹಾಕ್ತೀವೋ ಅಷ್ಟು ಒಳ್ಳೆಯದು. ಇದಕ್ಕಿಲ್ಲ ಅಂದ್ರೆ ಒಂದು 1/4 ಲೀಟ್ರ್ ಹಾಲು ಹಾಕಬೇಕು. ಈಗೆಲ್ಲ ಹಾಲಿನ ರೇಟು ತುಂಬ ರೇಟು ಜಾಸ್ತಿ ಆಗಿಬಿಟ್ಟಿದೆ, ಅದರಿಂದ ನಾನು ಒಂದು ಲೋಟ ಹಾಕೋತಾ ಇದ್ದೀನಿ ಅಷ್ಟೇ.
ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ನಾವು ಮುದ್ದೆಗೆ ಅನ್ನಕ್ಕೆ ಅಷ್ಟೇ ನಾವು ಬಳಸೋದು. ಮುದ್ದೆಗೂ ಏನಷ್ಟು ಜಾಸ್ತಿ ಸಾಂಬಾರು ತಗೊಳ್ಳಲ್ಲ. ಅನ್ನಕ್ಕೆ ಮಕ್ಕಳು ಕೇಳ್ತಾರೆ ಅಂದ್ಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.